ಇಂಥ ಇನ್ಸಿಡೆಂಟ್ಗಳು ನಾನು ಕೊಡ್ಕೊಂತ ಹೋಗ್ಬೋದು. ಸುಮ್ಮನೆ ಉದಾಹರಣೆಗಳನ್ನೀಗ ಇವರು ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ತೀರೋದವ್ರು ಯಾರವ್ರಲ್ಲ, ಯಾರು ತೀರೋದವರು? ಆ 300 kg RDX ಬಂತಲ್ಲ, ಅದ್ರ ಬಗ್ಗೆ ಯಾರು ಮಾತನಾಡ್ಬೇಕೀಗ? ಅದ್ರ ಬಗ್ಗೆ ಚರ್ಚೆ ಬೇಡ. ಆಮೇಲೆ ಇವ್ರ ಕಾಲದಲ್ಲಿ ಎಲ್ಲೆಲ್ಲಿ ಸತ್ತೋಗಿದ್ದಾರೆ ಹಿಂದೂಗಳು, ಅದೆಲ್ಲ ಡೀಟೇಲ್ಸ್ ತೆಗೆದು ತೋರಿಸೋಣ. ಎಷ್ಟು ಟೆರರಿಸ್ಟ್ ಅಟ್ಯಾಕ್ಗಳಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅಂದರೆ ಎಲ್ಲಿ ಮರ್ಡರ್ಗಳಾಗಿಲ್ಲ, ಯಾರು ಎಲ್ಲಿ ಮರ್ಡರ್ಗಳಾಗಿಲ್ಲ, ಯಾರು ಹಿಂದೂ ಮುಸ್ಲಿಂ ಮರ್ಡರ್ ಮಾಡಿಲ್ವಾ? ಇಂಥ ಉದಾಹರಣೆಗಳು ಭಾಳ ಇದಾವೆ ರೀ. ಇದನ್ನೇನಂದ್ರೆ ರಾಜಕೀಯವಾಗಿ ಇದನ್ನೇ ಹೇಳೋದು. ಅದೇ ಈಗ ಎಲೆಕ್ಷನ್ ಬಂದತ್ತೆ, ಏನು ಹೇಳ್ಬೇಕು? ಇದು ಬಿಟ್ಟರೆ ಬೇರೆನೇ ಮೆರಿಟ್ ಇದೆ ಅವರಲ್ಲಿ. Is anybody really interested in Niranjan Hiremath? And Niranjan Hiremath is a dear friend of mine. ಕೈ ಮುಗಿದು ಕೇಳ್ತೇನೆ ನಿರಂಜನ್ ಹಿರೇಮಠ ಅವರೇ, please stop doing this. Politicise ಮಾಡೋಕ್ಕೆ ಹೋಗಬೇಡ್ರಿ. ನಮ್ಮ ಬಗ್ಗೆ ಮಾತನಾಡ್ತೀರಿ, ಈ ಥರ ಮಾತನಾಡ್ತಕ್ಕಂಥದ್ದು ನಿಮ್ಗೆ ಎಷ್ಟು ಒಳ್ಳೇದು. ನಮ್ಮ ಪಾರ್ಟಿಗೆ ನಮ್ಮನ್ನು ಬೈದು ಸರ್ಕಾರಕ್ಕೆ ಬೈದು ನಿಮ್ಗೆ ಅನುಕೂಲ ಆಗ್ತಿದ್ರೆ ಮಾತನಾಡ್ರಿ. ನಿಮಗೆ ಆಗಿರ್ತಕ್ಕಂಥ ದುಃಖ ನಮ್ಮೆಲ್ಲರಿಗೂ ಅಷ್ಟೇ ದುಃಖ ಇದೆ. It is a very very bad incident, unfortunate incident ಇಂಥದ್ದು ಯಾರಿಗೂ ಆಗಬಾರ್ದಂತ ಪ್ರತಿ ಸಲ ಹೇಳ್ತೀವಿ. ಈಗೇನಾಗಿದೆ, ಅವ್ರ ಮನೆ ಒಂದು ಪಬ್ಲಿಸಿಟಿ ಪ್ರಪಗಂಡ ಮಾಡ್ತಕ್ಕಂಥ BJPಗೆ ಒಂದು ಅವಕಾಶ ಆಗಿದೆ. ನಡ್ಡಾ ಸಾಹೇಬರು ಹೋದರು, ಪ್ರಹ್ಲಾದ್ ಜೋಶಿ ಸಾಹೇಬರು ಹೋಗ್ತಾರೆ. ಎವ್ರಿ BJP ಲೀಡರಿಗೆ ಹೋಗೋದು, ಅದಕ್ಕೊಂದು ಪಬ್ಲಿಸಿಟಿ ಸಿಗೋ ಸ್ಟಂಟು. ನೀವು ನಾಳೆ ಟಿವಿಯಾಗ ತೋರಿಸ್ಬೇಡ್ರಿ, ಒಬ್ಬರು ಹೋಗೋದಿಲ್ಲ. ನೀವು ನಾಳೆ ಟಿವಿಯಾಗ ತೋರಿಸಿದ್ರೆ ಒಬ್ಬರು ಹೋಗೋದಿಲ್ಲ, ಚೆಕ್ ಮಾಡಿ ನೋಡಿರ್ಬೇಕಾದ್ರೆ. ನಾಳೆಯಿಂದ ನೀವು ಆ ಕಡೆ ಟಿವಿನೂ ಕ್ಯಾಮ್ರಾ ಹಾಕ್ಬೇಡ್ರಿ, ಒಬ್ಬರು ಹೋದ್ರೆ ಕೇಳಿರ್ಬೇಕಾದ್ರೆ. ಅವ್ರು ನಿಮ್ಮನ್ನು ಫೋನ್ ಮಾಡಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಇಂಟರ್ವ್ಯೂ ಕೊಡ್ತಾರೆ, ನೀವು ತೋರಿಸ್ತೀರಿ, ತೋರಿಸ್ಬೇಡ್ರಿ, ಮುಗೀತು, ಪಿಕ್ಚರ್ ಮುಗೀತು. ಚೆಕ್ ಮಾಡಿ ನೋಡಿರ್ಬೇಕಾದ್ರೆ.
ಸರ್, ನಿರಂಜನ್ ಹಿರೇಮಠ ಹಿಂದೆ ಏನು ಬಿಜೆಪಿ ಅವ್ರದ್ದು ಏನು ಸಮಸ್ಯೆ ಆಗುತ್ತೆ?
ಅಲ್ರಿ, ಅದನ್ನು they are misusing him, they are guiding him to speak what to speak. ಅಷ್ಟು ಗೊತ್ತಾಗಲ್ವಾ? ನಾವು ರಾಜಕೀಯ ಇಷ್ಟು ವರ್ಷದಿಂದ ಮಾಡಿಲ್ವಾ ನಾವು ಕೂಡ?
ನೀವೇನು ಮಾಡ್ತಿದ್ದೀರಿ?
ನಾನೇನಕ್ಕೆ ಏನು ಮಾಡಬೇಕು, ಯಾಕೆ ಮಾಡಬೇಕು?
ಅಲ್ಲ, ನಿಮ್ಮ ಪಕ್ಷದವ್ರು ಏನು ಮಾಡ್ತಿದ್ರು?
ಅಲ್ರಿ, ಅದು ಅನ್ಫಾರ್ಚುನೇಟ್ ಇನ್ಸಿಡೆಂಟು, ಆ ಥರ ಆಗಬಾರ್ದು. ನಾವೇನು ಮಾಡಬೇಕು? ಪ್ರಚೋದನೆ ಮಾಡ್ಬೇಕು ಅವರಿಗೆ?
ಅಲ್ಲ, ಸೌಜನ್ಯಕ್ಕಾದ್ರೂ ನಿಮ್ಮ ಮುಖ್ಯಮಂತ್ರಿ ಗೃಹ ಸಚಿವರು
ಅಲ್ಲ, ಅವರು ನಿಮ್ಮ ಪಕ್ಷದ ವಿರುದ್ಧ ಮಾತಾಡ್ತಾರೆ.
ಅಲ್ರಿ, ಸಿ ನೋಡ್ರಿ, ಈ ಥರ ಒಂದಕ್ಕೊಂದು ಈಗ ಸುಮ್ಮನೆ ಸೌಜನ್ಯಕ್ಕೆ ಸೌಜನ್ಯಕ್ಕೆ 100 ಸೌಜನ್ಯಗಳು ಹೇಳ್ಬೋದು, ಹಿಂಗೆ 100 ಸೌಜನ್ಯಗಳು ಹೇಳ್ಬೋದು.
ಭೇಟಿ ಆಗ್ಲಿ ಅಂತ.
ಈಗ ಪುಲ್ವಾಮಾ ಅಟ್ಯಾಕ್ ಆಯಿತು, ಯಾಕೆ ಸೌಜನ್ಯ ಎಲ್ಲಿ ಹೋಯ್ತು? ಹೋಗ್ಬೇಕಾಗಿತ್ತಲ್ಲ, ಅವ್ರ ಮನೆಗಳಿಗೆ ಯಾಕೆ ಹೋಗಲಿಲ್ಲ? ಹಂಗೆ 100 ಹೇಳ್ಕೊಂತ ಹೋಗ್ಬೋದು ರೀ. Because ದೇರ್ನ ನೀವು ನಮ್ಮನ್ನೇ ಪ್ರಶ್ನೆ ಕೇಳ್ತಾರೆ, ಅದೇ ಬಂದಿದ್ದ ಪ್ರಾಬ್ಲಮ್. ಈ ದೇಶದಲ್ಲಿ ಎಷ್ಟು ಹಿಂದೂ ಹೆಣ್ಮಕ್ಳು ಸತ್ತಾರೆ, ಇವ್ರು ಯಾಕೆ ಅಲ್ಲಿ ಹೋಗೋದಲ್ಲ ಸೌಜನ್ಯಕ್ಕಾಗಿ?
ಸರ್, ಅವ್ರಿಗೂ ಕೇಳಿರ್ತೀವಿ.
ನಿಮ್ಮ ಮುಂದಿದ್ದಾಗ ನಿಮ್ಮನ್ನು ಕೇಳಿರ್ತಾರೆ, ಅವ್ರ
ಸೌಜನ್ಯಕ್ಕೆ ಯಾಕೆ ಹೋಗಿಲ್ಲ ಅಂತ ಕೇಳಿದೆ. ಛೇ ಛೇ ಛೇ, ಅಲ್ಲಲ್ಲ,
ಯಾವಾಗ ಅಲ್
ಮುಂದಿದ್ದಾಗ ಅವ್ರನ್ನ ಕೇಳಿರ್ತಾರೆ.
ನಾನು ಹೇಳ್ತಿರೋದು ನೋಡಿ, ಇದೇ ಬ್ಯೂಟಿ ಈ ಕಂಟ್ರಿಲಿ. ಇದೇನಾಗಿದೆ, this is the solidarity of Muslim community to show that they are standing by Neha and his family, Hiremath ಅವ್ರ ಫ್ಯಾಮಿಲಿ ಬಗ್ಲಿಂದ. ಅದನ್ನು ಕಾಣ್ತಾನೆ ಇಲ್ಲ, ಲಾರ್ಜರ್ ಪಿಕ್ಚರ್ ಅದಿಲ್ಲ. ಈಗ ಎಷ್ಟೋ ಸಂದರ್ಭದಲ್ಲಿ ಹಿಂದೂಗಳು ಮರ್ಡರ್ಗಳಾಗ್ತವೆ, ಅಲ್ಲಿ ಯಾರು ನಮ್ಮ ಹಿಂದುತ್ವವಾದಿಗಳು ಹೋಗೋದಿಲ್ಲ, ಅಲ್ಲಿ ಹೆಣ್ಮಕ್ಳು ಸಾಯ್ತಿರ್ತಾರೆ, ಹಿಂದೂ ಹೆಣ್ಮಕ್ಳು ಸಾಯ್ತಿರ್ತಾರೆ, ಅವಾಗ ಯಾರು ಹೋಗೋದಿಲ್ಲ. ಇಲ್ಲಿ ಮುಸ್ಲಿಂ ಆ್ಯಂಗಲ್ ಬಂದಿದ್ದಕ್ಕೆ ಇಷ್ಟೆಲ್ಲ ಬಂದು ಪ್ರಚಾರ ಪಡ್ಕೊಳ್ತಕ್ಕಂಥ ಇಂಥ ಹಲವಾರು ಉದಾಹರಣೆಗಳು ಕೊಡ್ಬೋದು ನಾನೀಗ.
ಅದು ಎಲೆಕ್ಷನ್.
ಸೊ ಅದು ಎಲೆಕ್ಷನ್ ಐತೆ, ಇದು ಹಬ್ಬ ಅವರಿಗೆ, ಪರ್ಪಸ್ ಇರ್ತಕ್ಕಂಥದ್ದು ಹಬ್ಬ. ಯಾರ್ಯಾರು ಬಂದು ಏನೇನೋ ಮಾತನಾಡಿದ್ದಾರೆ ಅದೇ ಮತ್ತೆ ಯಾವಾಗಲೂ ಅಷ್ಟೇ ಅಲ್ಲ, BJP ಇಡೀ ಇತಿಹಾಸವನ್ನು ತೆಗೆದು ನೋಡಿದ್ರೆ ಯಾವುದೇ ಒಂದು ಹಿಂದೂ ಸಾವಾದರೆ ಅವ್ರು ಅದನ್ನು ತೊಗೊಂಡು ಲಾರ್ಜರ್ ದನ್ ಲೈಫ್ ಮಾಡ್ತಾರೆ. ಅವ್ರ ಇನ್ವಾಲ್ವ್ಮೆಂಟ್ ಆಫ್ ಮುಸ್ಲಿಮ್ ಇರಬೇಕು. ನಾನು ಮೊನ್ನೆ ಹೇಳ್ದಲ್ಲ, ಇವತ್ತು 13 ಲಕ್ಷದ 13,000 ಹೆಣ್ಮಕ್ಳು, girls are missing in this country. That's only 2021 report, NITI Aayog report, ನಾನು ಹೇಳ್ತಕ್ಕಂಥದ್ದಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ. ಗುಜರಾತ್ನಲ್ಲಿ ದಿನಕ್ಕೆ 6 ರೇಪ್ ಆಗ್ತದೆ, ನಾನು ಹೇಳ್ತಕ್ಕಂಥದ್ದಲ್ಲ, ಟೈಮ್ಸ್ ನಾವು ತೆಗೆದು ನೋಡ್ರಿ, ಅದ್ರ ಬಗ್ಗೆ ಅವ್ರು ಮಾತನಾಡೋದಲ್ಲ. ಈ ಇಶ್ಯೂ ಹಿಡ್ಕೊಳ್ಳೋದು, ಬರೋದು, ಮಾತಾಡೋದು, ಹಿಗ್ಗ ಮುಗ್ಗ ಮಾತನಾಡೋದು, ಕಾಂಗ್ರೆಸ್ ಪ್ರಚೋದನೆ ಕೊಡ್ತತೆ, ಕಾಂಗ್ರೆಸ್ ಇದು ಕುಮ್ಮಕ್ಕು ಕೊಡ್ತದೆ ಅಂತ ಹೇಳೋದು, ಹೋಗ್ಬಿಡೋದು.
ಸ್ವಾಮೀಜಿ ಅವ್ರ ಕನ್ನಡ.